CHAKRAVARTHY ಸಿನಿಮಾ ಸುಮಾರು 500 ಚಿತ್ರಮಂದಿರಗಳಲ್ಲಿ ಬಿಡುಗಡೆಯಾಗಿದೆ. ಈಗಾಗಲೇ ಚಕ್ರವರ್ತಿಯ ದರ್ಶನ ಪಡೆದಿರುವ ಅಭಿಮಾನಿಗಳು ಸಂಭ್ರಮ ತಾಳದೆ ಕುಣಿದು ಕುಪ್ಪಳಿಸುತ್ತಿದ್ದಾರೆ. ಇನ್ನು ಚಕ್ರವರ್ತಿಗೆ ಅಭಿಮಾನಿಗಳಷ್ಟೇ ಅಲ್ಲ, ಈ ಬಾರಿ ಸೆಲೆಬ್ರಿಟಿಗಳು ವಿಶ್ ಮಾಡಿದ್ದಾರೆ. ಹೌದು, DARSHAN ಗೆ ತುಂಬಾ ಆಪ್ತರಾದ ನವರಸ ನಾಯಕ JAGGESH ಅಮೆರಿಕ ಪ್ರವಾಸದಲ್ಲಿದ್ರೂ CHAKRAVARTHY ಕನ್ನಡಿಗರ ಮನಗೆದ್ದು ಇತಿಹಾಸ ನಿರ್ಮಿಸುವಂತ ಟ್ವಿಟರ್ ಮೂಲಕ ವಿಶ್ ಮಾಡಿದ್ದಾರೆ. ಇನ್ನು ಹಾಗೆ SRI MURALI ಹಾಗೂ PRAJWAL DEVRaj ಸಹ CHAKRAVARTHY ಚಿತ್ರತಂಡಕ್ಕೆ ಗುಡ್ ಲಕ್ ಹೇಳಿದ್ದಾರೆ. ಒಟ್ನಲ್ಲಿ DARSHAN ಚಕ್ರವರ್ತಿಗೆ ಚಿತ್ರರಂಗದಿಂದಲೂ ಕೂಡ ಪಾಸಿಟಿವ್ ಸಪೋರ್ಟ್ ಸಿಕ್ಕಿದೆ. ಇದು ಕನ್ನಡದ ಮಟ್ಟಿಗೆ ಒಂದು ಒಳ್ಳೆಯ ಬೆಳವಣಿಗೆ ಅಂತಲೇ ಹೇಳ್ಬಹುದು.
ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಯೂಟ್ಯೂಬ್ ಚಾನಲ್ ಕಲರ್ ಟಾಕೀಸ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಹೆಚ್ಚಿನ ಸಿನಿಮಾ ಸುದ್ದಿ ಗಾಸಿಪ್ಗಳಿಗೆ ನಮ್ಮ ವೆಬ್ಸೈಟ್ www.colourtalkies.comಗೆ ಲಾಗಾನ್ ಮಾಡಿ.